ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೌರಿಶಂಕರ ಇಂದಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ಇಲ್ಲಿ ನೋಡ್ಬೋದು, ಇವತ್ತಿನ ಸಂಚಿಕೆಯಲ್ಲಿ ಗಿರೀಶ್ಮ ತುಂಬ ಕಣ್ಣೀರಾಗ್ತಾ, ಅಪ್ಪ ನಾನು ಇಲ್ಲಿಂದ ಕರ್ಕೊಂಡೋಗಿ ಮೊದಲು, ಪಾಪ ಇಲ್ಲಿಂದ ನನ್ನ ಕರ್ಕೊಂಡೋಗಿ ಇನ್ಸ್ಪೆಕ್ಟರ್, ದಯವಿಟ್ಟು ನನ್ನ ಈ ಮನೆಯಿಂದ ಕಳಿಸ್ಕೊಡಿ, ನಾನಂತೂ ಇವ್ರು ನನ್ನ ಪಿಸ್ತೂಲ್ ತೋರಿಸಿ ದಬಾಯಿಸಿ ಎತ್ಕೊಂಡು ಬಂದಿದ್ದಾರೆ, ಪ್ಲೀಸ್ ನನ್ನನ್ನು ಇಲ್ಲಿಂದ ಕರ್ಕೊಂಡೋಗಿ ಅಂತ ಕೈ ಮುಗಿತಿರ್ತಾಳೆ. ಆದರೂ ಕೂಡ ಇಲ್ಲಿ ಪಾರ್ವತಿ, ಏನಮ್ಮ ನಿನ್ನ ಹೆದರ್ಸ್ಕೊಂಡು ಕರ್ಕೊಂಬಂದ್ರ, ಯಾಕೆ ಹಿಂಗೆ ಮಾತಾಡ್ತಿದೀಯಾ? ಹಾಂ, ತಲೆ ನೆಟ್ಟಗಿದೆಯಲ್ಲ, ನೀನು ನಮ್ಮ ಮನೆ ಸೊಸೆ, ನಿನ್ನ ಕರ್ಕೊಂಡು ಬಂದಿದ್ದಾರೆ ಅಷ್ಟೇ, ಹೆದರ್ಸಿ ಬೆದರ್ಸಿ ಅಂತ ಹೇಳ್ತಿದೆಯಲ್ಲ, ನೀನೇ ತಾನೇ ನಮ್ಮ ರುದ್ರನ ಇಷ್ಟಪಟ್ಟು ಮದುವೆ ಆಗಿರೋದು, ಇವಾಗ ನೋಡಿದರೆ ಈ ಥರ ಮಾತಾಡ್ತಿದ್ದಿಲ್ಲ ಅಂತ ಹೇಳ್ತಾರೆ. ಆಗ ಇನ್ಸ್ಪೆಕ್ಟ್ರು ಕೇಳ್ತಾರೆ, ಹಾಂ, ಎಲ್ಲೆಲ್ಲರೂ ಒಂದೊಂದು ಮಾತು ಹೇಳ್ತಾರೆ, ಅವಳು ನನ್ನ ಹೆಂಡ್ತಿ ನಾ ಕರ್ಕೊಂಬಂದೆ ಅಂತ ಹೇಳ್ತಾರೆ. ಆಗ ಈ ಕಡೆ ಆದಿ ಕೂಡ ಶಾಕ್ ಆಗ್ತಾನೆ. ಇಲ್ಲಿ ಇನ್ಸ್ಪೆಕ್ಟ್ರ್ ಹೇಳ್ತಾರೆ ಗಿರೀಶ್ಮಗೆ, ಏನಮ್ಮ ನೀನು ಇಷ್ಟಪಟ್ಟು ಮದುವೆ ಆಗಿದೆ ಹೇಗೆ ಅಂತ. ಇಷ್ಟಪಟ್ಟೆ ಮದುವೆ ಆಗಿದ್ದೇನೆ ಅಂತ ಹೇಳ್ತಾಳೆ. ನೀನು ಇಷ್ಟದ ಪ್ರಕಾರ ನಡೀತಾ ಮದುವೆ ಅಂತಾರೆ, ಹ್ಞೂ ಅಂತಾರೆ. ಇಲ್ಲಿ ಎಷ್ಟೆಲ್ಲ ಆದರೂ ಕೂಡ ಬೀಗರ ಮಧ್ಯೆ ಒಂಚೂರು ಸಮಸ್ಯೆ ಇರುತ್ತೆ, ಹಾಂ ಅದು ಹೇಗೋ ಬಗೆಹರಿಸ್ಕೋತೀವಿ, ಅದನ್ನು ಬಿಟ್ಟು ಇನ್ಸ್ಪೆಕ್ಟ್ರು ಅದು ಇದು ಅಂತ ಕರ್ಕೊಂಡು ಬಂದಿದ್ದೀರಲ್ಲ ಬೀಗರೆ, ಯಾಕೆ ಹಿಂಗೆ ಮಾಡ್ತಿದ್ದೀರಾ, ಅಷ್ಟು ಬುದ್ಧಿ ಇಲ್ವಾ ಅಂತ ಇಲ್ಲಿ ಶಿವರುದ್ರಪ್ಪನವರು ಹೇಳ್ತಾನೆ. ಇದು ನಮ್ಮನೆ ಸಮಸ್ಯೆ, ನಾವು ಅಷ್ಟಿನಲ್ಲಿ ಬಗೆಹರಿಸ್ಕೋತೀವಿ ಅಂತ ಹೇಳಿ ನೋಡಿದ್ರ ನಿಮ್ಮ ಬಾಯಲ್ಲೇ ಬಂತಲ್ವ, ಗಿರೀಶ್ಮ ಇಷ್ಟಪಟ್ಟೆ ಮದುವೆ ಆಗಿದ್ದಾಳೆ ನನ್ನ ಮಗನ್ನ ಅಂತ ನೂರಾರು ಜನ ಮಧ್ಯೆ ಮದುವೆ ಆಗಿದ್ದಾಳೆ, ಅಂಥದ್ರಲ್ಲಿ ಅವಳಿಗೆ ಇಷ್ಟ ಇಲ್ಲದ್ಲೇ ನಾವು ಈ ಮನೇಲಿ ಇಟ್ಕೋತೀವ? ನಮ್ಮ ಸೊಸೆ ಮನಸ್ಸು ಮನೆಯಲ್ಲಿ ಒಂದು ಸ್ವಲ್ಪ ಮುನಿಸಿರುತ್ತೆ, ಗಂಡ ಹೆಂಡ್ರು ಏನೋ ಜಗಳ ಆಡ್ಕೊಂಡಿರ್ತಾರೆ, ಹೋಗಿದ್ದಾಳೆ ಬಂದಿದ್ದಾಳೆ ಅಷ್ಟೇ ಹೊರತು ಮತ್ತೇನು ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ಗಿರೀಶ್ಮ, ಹೌದು ಅದೆಲ್ಲ ನಿಜ, ಬಟ್ ನಾ ಈ ಮನೇಲಿ ಇರಲ್ಲ ಇನ್ಸ್ಪೆಕ್ಟ್ರೆ, ಪ್ಲೀಸ್ ನನ್ನ ಈ ಮನೆಯಿಂದ ಕಳಿಸ್ಕೊಡಿ, ನಿಮ್ಮ ಕೈ ಮುಗಿತೀನಿ, ನಾನು ನನ್ನ ಅಪ್ಪನ ಮನೆಗೆ ಹೋಗ್ತೀನಿ ಅಂತ ಮತ್ತೆ ಕೇಳ್ಕೊತಾಳೆ. ಈ ಕಡೆ ಶಿವರುದ್ರಪ್ಪನವರು, ಯಾಕವ್ವ ಹಿಂಗೆ ಮಾತಾಡ್ತೀಯ, ಗಂಡ ಹೆಂಡ್ರ ಮಧ್ಯೆ ಒಂಚೂರು ಜಗಳ ಇರುತ್ತೆ, ಅಷ್ಟಕ್ಕೆ ಮನೆ ಬಿಟ್ಟು ಹೋಗ್ತೀನಿ ಅನ್ನೋದಾ, ಯಾವ್ದು ಧರ್ಮ ಇದು? ಹಾಂ, ನೀನು ಇಷ್ಟಪಟ್ಟು ಮದುವೆ ಆಗಿದೆ ಅಂದಮೇಲೆ ಈ ಮನೇಲಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕವ್ವ, ಅದರಲ್ಲೇನೈತಿ ಅಂತ ಹೇಳ್ತಾರೆ. ಈ ಕಡೆ ಎಲ್ಲೆಲ್ಲೂ ಎಲ್ಲ ಉಲ್ಟಾ ಹೊಡಿತಿರುತ್ತೆ. ಈ ಕಡೆ ಇನ್ಸ್ಪೆಕ್ಟ್ರು ಕೇಳೋ ಮಾತಿಗೂ ಅವ್ರು ಹೇಳೋ ಮಾತಿಗೂ ಚೂರು ವ್ಯತ್ಯಾಸ ಇರಲ್ಲ. ಇಲ್ಲಿ ಇನ್ಸ್ಪೆಕ್ಟ್ರು ಗಿರೀಶ್ ಮನೆ ಕೇಳಿದಾಗ ನಾನು ಇರಲ್ಲ ಅಂತೀಯ, ಆದರೆ ಇಷ್ಟಪಟ್ಟು ಮದುವೆ ಆಗಿದೆಯಾ ಅಂತೀಯ, ಮತ್ತು ಅವ್ರ ಮನೆ ಸೊಸೆ ಅವ್ರ ಮನೇಲಿ ಇರಬೇಕು ತಾನೇ, ನಿಂದೇ ತಪ್ಪು ತಾನೇ, ನೀನು ಮಾಡೋದು ಸರಿ ಇಲ್ಲ, ನೀನು ಯಾಕೆ ಹೀಗೆ ಮಾಡ್ತಿದ್ಯಾ, ಮದುವೆ ಆದಮೇಲೆ ಗಂಡನ ಮನೇಲಿರೋದು ನಿಂದೇ ತಪ್ಪು, ನೀನು ಇಷ್ಟಪಟ್ಟು ಮದುವೆ ಆಗಿದೆಯಾ, ನೂರಾರು ಜನ ಮುಂದೆ ಮದುವೆ ಆಗಿದೆಯಾ, ಮತ್ತು ಈ ಮನೇಲಿ ಇರೋದು ಬಿಟ್ಟು ಇವಾಗ ಮನೆ ಬಿಟ್ಟು ಓಡ್ತೀನಿ ಅಂದರೆ ಹೇಗಮ್ಮ ಹೇಳು, ನೀನೇ ಹೇಳು, ನಾನು ನಿಮ್ಮ ಪರನ ಮಾತಾಡ್ತಿದ್ದೀನಲ್ವಾ, ಸತ್ಯ ಯಾರ ಕಡೆ ಇದೆ? ಅಷ್ಟರಲ್ಲಿ ಒಬ್ಬ ಇನ್ಸ್ಪೆಕ್ಟ್ರು ಕೂಡ ಹೇಳ್ತಾನೆ ಇನ್ಸ್ಪೆಕ್ಟ್ರಿಗೆ, ಅವರು ಯಾರು ಭಯಪಡಿಸಿ ಪಿಸ್ತೂಲ್ ತೋರಿಸಿ ಎತ್ಕೊಂಡು ಬಂದಿಲ್ಲ ಅಂತೆ, ಆ ಕಡೆ ಇವ್ರು ಸುಳ್ದೇ ಇಲ್ವಂತೆ ಜನ ಹೇಳ್ತಿದ್ದಾರೆ ಅಂತ ಹೇಳ್ತಾರೆ. ಈ ಕಡೆ ಸುನಂದ, ಅವ್ರು ಮೊದಲೇ ಹೆಂಡತಿ ಇರುವಾಗಲೇ ನನ್ನ ಯಾಕೆ ಮದುವೆ ಆಗಿದ್ದಾರೆ, ಅದು ತಪ್ಪಲ್ವಾ ಅವ್ರದ್ದು ಅಂತ ಗಿರೀಶ್ಮ ಕೇಳ್ತಾಳೆ. ಈ ಕಡೆ ಶಿವರುದ್ರಪ್ಪನವರು, ಅವರಿಬ್ಬರು ಹೊಂದಾಣಿಕೆ ಮಾಡ್ಕೊಂಡು ಈ ಮನೇಲಿದ್ದಾರೆ, ಅದೇನು ತಪ್ಪಿಲ್ಲ ಅಂತ ಹೇಳ್ತಾರೆ. ಈ ಕಡೆ ನೀವು ಏನು ಮಾತಾಡ್ತಿದ್ರಿ ಇನ್ಸ್ಪೆಕ್ಟ್ರೆ, ನ್ಯಾಯ ಎಲ್ಲಿದೆ, ಯಾಕೆ ಹಿಂಗೆ ಆಡ್ತಿದ್ದೀರಾ, ಹಾಂ ನಮ್ಮ ತಂಗಿಗೆ ನ್ಯಾಯ ಕೊಡಿಸಿ, ನೀವು ಕಾನೂನು ಪ್ರಕಾರ ಈ ಥರ ನಿರ್ಧಾರ ತಗೋದು ತಪ್ಪಲ್ವಾ ಅಂತ ಗೌರಿ ಕೇಳ್ತಾಳೆ. ಯಾವುದಮ್ಮ ತಪ್ಪು, ಯಾವುದಮ್ಮ ತಪ್ಪು ಹೇಳು, ನೀನೇ ನೋಡ್ತಾ ಇದೆಯಲ್ವಾ, ಶಿವರುದ್ರಪ್ಪನವರು ನಮ್ಗೆ ಎಷ್ಟೊಂದು ಈ ಥರ ವ್ಯವಸ್ಥಿತವಾಗಿ ನಮ್ಮ ಕಾನೂನು ನಡೀತಿದೆ ಅಂದರೆ ಅವರು ಕೂಡ ಮುಖ್ಯ ಕಾರಣನೇ. ಅಂಥದ್ರಲ್ಲಿ ನೀವು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟರು ನಾನು ಇಲ್ಲಿವರೆಗೂ ಬಂದು ಕೇಳಿದ್ದೀನಿ ಅಲ್ವಾ? ಇವಾಗ ನೀನೇ ಹೇಳು, ಏನು ಹಿಂಗೆ ಮಾತಾಡ್ತಿದ್ಯಾ? ನಿಮ್ಗಳದೇ ತಪ್ಪು, ನೀವೇ ಸರಿ ಹೊಂದಾಣಿಕೆ ಮಾಡಿಕೊಂಡು ಹೋಗಿಲ್ಲ. ನೀವಿಲ್ಲ ಅಂದರೆ ಏನು ಇನ್ಸ್ಪೆಕ್ಟ್ರೆ, ನನಗೆ ಇನ್ನೂ ಕಾನೂನು ಗೊತ್ತು, ಮಹಿಳಾ ಕಾನೂನಿದೆ, ಮಹಿಳಾ ಕಾನೂನಿಗೆ ಹೋಗ್ತೀನಿ ಅಂತ ಬಡ್ಕೋತಿರ್ತಾಳೆ ಗೌರಿ. ಈ ಕಡೆ ಶಿವರುದ್ರಪ್ಪನವರು ನಗ್ತಿರ್ತಾರೆ. ಇನ್ಸ್ಪೆಕ್ಟ್ರು ನಾನು ಬರ್ತೀನಿ, ನಾನು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಗೌರಿ ಎಲ್ಲರ ಎದುರಿಗೆ ಕೂಗಾಡ್ತಾರೆ, ಏನು ಅಂದ್ಕೊಂಡಿದ್ದೀರಾ? ಒಂದು ಹೆಣ್ಣಿನ ಜೀವನ ಈ ಥರ ಹಾಳು ಮಾಡೋಕ್ಕೆ ನಾನು ಬಿಡ್ತೀನಾ? ಬಿಡೋದೇ ಇಲ್ಲ ಅಂತ ಕೂಗಾಡ್ತಿರ್ತಾರೆ. ಗಿರೀಶ್ಮನ ನೀನು ನೋಡ್ಕೊಮ್ಮ ಗೌರಿ, ಗಿರೀಶ್ಮ ನಿನಗೆ ಗೌರಿ ಇದ್ದಾಳೆ, ಭಯ ಪಡಬೇಡ, ನೋಡ್ಕೋತಾಳೆ ಅವಳು, ಎಲ್ಲ ನೋಡ್ತಾಳೆ ಮಾಡ್ತಾಳೆ. ಅಪ್ಪಯ್ಯ ಪ್ಲೀಸ್ ನನ್ನ ಕರ್ಕೊಂಡೋಗಿ ಅಪ್ಪಯ್ಯ ಪ್ಲೀಸ್ ಅಂತ ಗಿರೀಶ್ ಮಾಡ್ತಿರ್ತಾಳೆ. ಏನೂ ಮಾಡೋಕ್ಕೆ ಬರ್ದಂಥ ಸಂದರ್ಭದಲ್ಲಿ ಶ್ರೀನಿವಾಸ್ ಅವ್ರು ಇರ್ತಾರೆ. ಮಗಳಿಗೆ ಧೈರ್ಯ ಹೇಳಿ ಬಿಟ್ಟು ಹೋಗ್ತಾರೆ. ಈ ಕಡೆ ಶಿವರುದ್ರಪ್ಪನವ್ರು ಹೋದ್ಮೇಲೆ ಆರಾಮ್ ಕಾಲ ಮೇಲೆ ಕಾಲು ಹಾಕೊಂಡು ಕೂತ್ಕೋತಾರೆ. ಈ ಕಡೆ ಗೌರಿ, ನಾನು ಮಹಿಳಾ ಕಾನೂನಿಗೆ ಹೋಗ್ತೀನಿ, ಮಹಿಳಾಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ರೆ ಮುಗಿದೋಯ್ತು, ಮೊದಲನೇ ಹೆಂಡತಿ ಇರುವಾಗಲೇ ಎರಡನೇ ಹೆಂಡ್ತಿನ ಮದುವೆ ಆಗಿದ್ದಾರೆ, ಇದು ತಪ್ಪು ಅಪರಾಧ ಅಂತ ಕಂಪ್ಲೇಂಟ್ ಕೊಟ್ಟರೆ ನಿಮ್ಮನ್ನ ಎಲ್ಲರೂ ಅರೆಸ್ಟ್ ಮಾಡ್ತಾರೆ, ಅವಾಗೇನು ಮಾಡ್ತೀರಾ ಅಂತ ಹೇಳ್ತಾರೆ. ಈ ಕಡೆ ಗಿರೀಶ್ಮ, ನನ್ನ ಹೆಂಡರು, ನಾನು ಎರಡು ಮದುವೆ ಆಗ್ತೀನಿ, ಮೂರು ಮದುವೆ ಆಗ್ತೀನಿ, ಅದನ್ನು ಕೇಳೋಕೆ ನೀನು ಯಾರು ಅಂತ ಹೇಳ್ತಾರೆ. ಕೇಳೋಕ್ಕೆ ಮಹಿಳಾ ಕಾನೂನು ಇದೆ ಅಲ್ವಾ, ಹಾಗಿದ್ರೆ ಅಷ್ಟೇ ಅಲ್ವಾ? ಹಾಂ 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 ಮೊದಲನೇ ಹೆಂಡತಿ ಇದ್ದರೆ ಎರಡನೇ ಮದುವೆ ಆಗಬಾರ್ದು ನಿನ್ನ ಪ್ರಕಾರ, ಹಾಗಿದ್ರೆ ಆ ಮೊದಲನೇ ಪ್ರಾಬ್ಲಮ್ನೇ ಮುಗಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಏನು ಮಾತಾಡ್ತೀರಾ? ನಿಮ್ಮನ್ನು ನಂಬಿ ನಿಮ್ಮನ್ನು ಕಟ್ಕೊಂಡು ಬಂದಿರೋ ಹೆಂಡ್ತಿನ ಮುಗಿಸ್ತೀನ ಅಂತೀರಾ? ಏನು ರುದ್ರ, ಹಾಂ ಅದಕ್ಕೇನ ಅದಕ್ಕೆ ಅವನ್ನ ಮುಗಿಸ್ತೀನಂತೀಯ? ಯಾಕೋ ಏನಾಗಿದೋ ನಿನ್ನ ತಲೆಗೆ ಅಂತ ಹೊಡಕ್ಕೆ ಹೋಗ್ತಾರೆ ಇಲ್ಲಿ ಶಂಕರ ಅವರು. ತಡೆಯಕ್ಕೆ ಹೋಗ್ತಾಳೆ. ಎಲ್ಲ ನಿಮ್ಮಿಂದ ಆಗಿರೋದು, ಬಿಟ್ಬಿಡಿ ನನ್ನ, ಮುಟ್ಬೇಡಿ ಅಂತ ದೂರ ತಳ್ತಾರೆ ಇಲ್ಲಿ ಶಂಕರ ಅವರು. ದೂರ ತಳ್ಳಿದ ತಕ್ಷಣ ಗೌರಿಗೆ ಕಣ್ಣಲ್ಲಿ ನೀರು ಬರುತ್ತೆ. ಏನು ಅಂದ್ಕೊಂಡಿದ್ದೀರಾ ನೀವು, ಎಲ್ಲೆಲ್ಲಿ ಹೋಗ್ತಿದ್ದೀರಾ? ಅಮ್ಮಿಯವರೇ, ನಿಮ್ಮ ಮನೇಲಿ ನೀವು ಮಾತಾಡಿಕೊಂಡು ನೇರವಾಗಿ ಇರ್ತಿರ್ಬೋದು, ಆದರೆ ಇಲ್ಲಿ ವ್ಯಕ್ತಿತ್ವನೇ ಬೇರೆ, ಇಲ್ಲಿ ಮನೆತನನೇ ಬೇರೆ. ಅದನ್ನು ನೀವು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋ ಬದಲು ಇವಾಗ ನೋಡಿ ಅದಕ್ಕೇನ ಮುಗಿಸೋವಷ್ಟು ಹೋದ ನಮ್ಮ ಅಣ್ಣ, ಇದಕ್ಕೆಲ್ಲ ಏನು ಕಾರಣ, ಯಾಕೆ ಹಿಂಗೆ ಆಡ್ತಿದ್ದೀರಾ ನೀವು ಅಂತ ಬೈದ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಗೌರಿ, ಹಾಂ ನಿಮ್ಮನ್ನು ನಂಬ್ಕೊಂಡು ಒಂದು ಹೆಣ್ಣು ಜೀವ ಈ ಮನೆಗೆ ಬಂದಿದೆ, ಅವರು ನಿಮ್ಮನ್ನು ಎಷ್ಟು ಪ್ರೀತಿಸ್ತಾರೆ, ಎಷ್ಟು ಗೌರವಿಸ್ತಾರೆ, ನಿಮ್ಮನ್ನು ನಂಬಿ ಮನೇಲಿದ್ದಾರೆ, ಅವರನ್ನೇ ಮುಗಿಸೋ ಥರ ಈ ಥರ ಪ್ಲ್ಯಾನ್ ಮಾಡ್ತೀರಲ್ಲ, ನಿಮ್ಮ ಸ್ವಲ್ಪನೂ ಮನಸ್ಸಾಕ್ಷಿ ಇಲ್ವಾ ಅಂತ ಹೇಳ್ತಾರೆ. ಹೌದು, ನೀನೇ ಹೇಳಿದೆ ತಾನೇ ಮೊದಲೇ ಹೆಂಡತಿ ಇರೋದು ತಪ್ಪು ಅಂತ, ಅದಕ್ಕೆ ಮತ್ತೆ ಮುಗ್ಸೋಕ್ಕೆ ಹೊರಟಿದ್ದು, ನೀನು ಮಾತಾಡಿದ್ದಕ್ಕೆ ನಂಗೆ ಸರಿಯಾಗಿ ಉತ್ತರ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ಗೌರಿ ಎಲ್ಲರೂ ಗಿರೀಶ್ಮ ಇಬ್ಬರು ಕೂಡ ಕಣ್ಣೀರು ಹಾಕ್ತಾರೆ. ಏನಕ್ಕ ಇದು, ಇಲ್ಲಿಂದ ಹೇಗೆ ಹೊರಡಲಿ ನಾನು, ನನಗೆ ಕೈ ಮುಗಿತೀನಿ, ಇಲ್ಲಿ ಎಲ್ಲರಿಗೂ ನಿಂತವ್ರಿಗೆ ಕಾಲು ಬೀಳ್ತೀನಿ, ನನ್ನ ತಪ್ಪಾಗಿದೆ, ನನ್ನ ದಯವಿಟ್ಟು ನನ್ನ ಮನೆಗೆ ಕ್ಷಮಿಸಿ, ನನ್ನ ಮನೆಗೆ ಕರ್ಕೊಂಡೋಗಿ ಅಂತ ಕೈ ಮುಗಿತಾಳೆ. ಅಷ್ಟೇ ಕೈ ಮುಗಿದ್ರೂ ಕೂಡ ಯಾರೂ ಕೂಡ ಒಪ್ಕೋದಿಲ್ಲ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.